ಕಾಂಪಿಟೇಟಿವ್ ಎಕ್ಸಾಮ್ಸ್ನ ನಾವು ಯಾವ ರೀತಿ ಅಪ್ರೋಚ್ ಮಾಡಬೇಕು ಅದನ್ನ ನಿಮಗೆ ಹೇಳ್ತೀನಿ. ಯಾವ ಪುಸ್ತಕ ಓದಬೇಕು, ಯಾವ ಎಕ್ಸಾಮಿನೇಷನ್ ತಗೋಬೇಕು, ಯಾವ ಥರ ನೀವು ಯಾವ NCERT books ಓದಬೇಕು, ಅದೆಲ್ಲ ನಿಮಗೆ ಸಾಕಷ್ಟು ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರು ನಿಮಗೆ ಹೇಳ್ತಾರೆ. But mindset is very important. ನಾವು ಯಾವುದೇ ಒಂದು ವಿಚಾರ, ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು or any exam or any program, our mindset is important. ನಾವು ಪ್ರಿಪರೇಷನ್ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ಬೇಕು. UPSCಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ ನಾವು, KPSCಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ ನಾವು ಅಂತ ಕೇವಲವಾಗಿ ಮಾತಾಡ್ತೀವಿ ನಾವು. ಆದರೆ ಪ್ರಿಪರೇಷನ್ ಅಂದರೆ ಏನು? To give you an example to talk about preparation, the importance of preparation, ನಿಮಗೆ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ ನಾನು. ನಮ್ಮ ಬೆಂಗಳೂರು ಸಿಟಿಯಲ್ಲೇ ಒಂದು ಸುಮಾರು ಒಂದು 20 ಇಯರ್ಸ್ ಅಗೋ ಎಲ್ಲ ಒಂದು ಪ್ರೈವೇಟ್ ಕಂಪನೀಸ್ ಒಂದು PPP ಮಾಡೆಲಲ್ಲಿ ಪೊಲೀಸ್ ಸ್ಟೇಷನನ್ನು ಕಟ್ಟಿಸೋದಕ್ಕೆ ಮುಂದೆ ಬಂದರು. ಸರ್ಕಾರದ ಅನುಮೋದನೆ ತಗೊಂಡು, ನಮ್ಮ ಕಮಿಷನರ್ ಸಾಹೇಬರ ಅನುಮೋದನೆ ತಗೊಂಡು ಹಲವಾರು ಕಂಪನಿಗಳು, ನಮ್ಮಲ್ಲಿ ಟಾಟಾ ಆಗಿರ್ಬೋದು ಅಥವಾ ಟೊಯೋಟಾ ಆಗಿರ್ಬೋದು, ಹುಂಡೈ ಆಗಿರ್ಬೋದು, ಒಂದು 10-15 ಕಂಪನಿಗಳು ಬಂದವು. ಎಲ್ಲ ಕಂಪನಿಗಳಿಗೂ ಬಂದು ಒಂದೊಂದು ಸ್ಟೇಷನ್ ಒಂದೊಂದು ಕಂಪನಿ ಅಂತ ಅವರು ಡಿವೈಡ್ ಮಾಡಿಕೊಂಡು ತಗೊಂಡು ಹೋದರು. ಸೊ ತಗೊಂಡು ಹೋದಾಗ ಈ ಟೊಯೋಟಾ ಕಂಪನಿದು ಬಂದ್ಬಿಟ್ಟು ಈ ಕೆಂಗೇರಿಯಲ್ಲಿ ನಮ್ಮ ಸ್ಟೇಷನ್ ಇದೆ, ಆ ಸ್ಟೇಷನನ್ನು ಆಯ್ಕೆ ಮಾಡ್ಕೊಂಡು, ಯಾಕಂದ್ರೆ ಅವ್ರದ್ದು ಬಿಡದಿಯಲ್ಲಿ ಪ್ಲಾಂಟ್ ಇರೋದ್ರಿಂದ ಹತ್ರ ಆಗುತ್ತೆ ಅಂತ ಅವರು ಕೆಂಗೇರಿನ ತಗೊಂಡ್ರು. ಸೊ ಆ ಟೈಮಲ್ಲಿ ಪ್ಲಾನಿಂಗ್ ನಡೆಯುತ್ತೆ, ಪ್ರಿಪ್ರೇಷನ್ ನಡೆಯುತ್ತೆ. ನಾವೇನೇ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೂ ಪ್ಲಾನ್ ಅಪ್ರೂವ್ ಆಗಬೇಕು, ಆಮೇಲೆ ಟೆಂಡರ್ ಪ್ರೊಸೆಸ್ ಆಗಬೇಕು, ಅದೆಲ್ಲ ನಡೀತಾ ಇರುತ್ತೆ. ಬೇರೆ ಎಲ್ಲ ಕಂಪನಿಗಳು ಆಲೇ ಫಸ್ಟ್ ಡೇ ಇಂದಾನೆ ಅವ್ರು ಫಸ್ಟ್ ಡೇ ಬಂದರು, ಅವ್ರು ಒಂದು ಪ್ಲಾನ್ ತೋರಿಸಿದ್ರು, ಓಕೆ ಮಾಡಿದ್ರು, ಕನ್ಸ್ಟ್ರಕ್ಷನ್ ಶುರು ಮಾಡ್ಕೊಂಡ್ರು. ಆದರೆ ಈ ಟೊಯೋಟಾದವರು 6 ತಿಂಗಳಾದ್ರೂ ಬರೇ ಪ್ಲಾನ್ ಮಾಡ್ತಾ ಇದ್ರು ಅವರು. ಇಲ್ಲ ಸರ್, ಇದನ್ನ ಆಮೇಲೆ ಪ್ರತಿ ಸರ್ತಿನೂ ಪ್ರತಿ ತಿಂಗಳು
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಹೋಗ್ಬಿಟ್ಟು ಅಲ್ಲಿ ಡೆಪ್ಯೂಟಿ ಕಮಿಷನರ್ನ, DCP ಅವ್ರನ್ನ ಅಥವಾ CP ಸಾಹೇಬ್ರನ್ನ ಹೋಗಿ ಭೇಟಿ ಮಾಡೋದು, ಎಕ್ಸ್ಪ್ಲೇನ್ ಮಾಡೋದು ಪ್ರತಿ ತಿಂಗಳು. ಸೊ ಈ ಥರ 6 ತಿಂಗಳಾಯಿತು. ಅಲ್ಲಿ ಎಲ್ಲ DCPಗಳು, CPಗಳು ಎಲ್ಲ ಏನು ಅನ್ಕೊಂಡ್ರು, ನೋಡ್ರಪ್ಪ ಇವರು ಸುಮ್ಮನೆ ಕಾಲ ಕಲೀತವ್ರೆ, ಇವರು ಏನು ಮಾಡ್ತವ್ರೆ, ಇವರು ಬೇರೆಯವರೆಲ್ಲ ಅಲ್ಲಿ ಶುರು ಮಾಡ್ಬಿಟ್ಟವ್ರೆ, ಅರ್ಧ ಪ್ಲಿಂತಿಗೆಲ್ಲ ಬಂದು ನಿಂತಿದೆ, ಇವ್ರು ಬರೇ ಇನ್ನು ಇಲ್ಲಿ ಪೆನ್ ಇಡೋಣ, ಇಲ್ಲಿ ಟೇಬಲ್ ಇಡೋಣ, ಅಲ್ಲಿ ಪೇಪರ್ ಇಡೋಣ ಅಂತಾನೆ ಬರ್ತವ್ರೆ ಅಂತ ನಾವೆಲ್ಲರೂ ಅನ್ಕೊಂಡ್ವಿ ಅದನ್ನ. ಆಮೇಲೆ ಕೊನೆಗೆ 7ನೇ ತಿಂಗಳಿಗೆ ಪ್ಲಾನ್ನ ಟೊಯೋಟಾದವರು ಓಕೆ ಮಾಡಿದ್ರು. ಓಕೆ ಮಾಡಿ ನಂತರ ಕಮಿಷನರು DCP ಅವ್ರ ಕಡೆಯಿಂದ ಓಕೆ ತಗೊಂಡ್ರು. ಓಕೆ ತಗೊಂಡು 2 ತಿಂಗಳಲ್ಲಿ ಎಂಟೈರ್ ಕನ್ಸ್ಟ್ರಕ್ಷನ್ ಮುಗಿಸ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ತಾರೆ. ಬೇರೆ ಎಲ್ಲ ಏನು ಕಂಪನಿಗಳು ಮಾಡ್ತಾ ಇದ್ರು ಅಲ್ಲೇ ನಿಂತಿದ್ವು, ಅವ್ರು ಮುಂದೆ ಹೋಗ್ಲಿಲ್ಲ. ಇವರು 7 ತಿಂಗಳು ಪ್ಲಾನ್ ಮಾಡಿದ್ರಿಂದ, 7 ತಿಂಗಳು ಪ್ರಿಪೇರ್ ಮಾಡಿದ್ರಿಂದ 2 ತಿಂಗಳಲ್ಲಿ ಎಂಟೈರ್ ಕನ್ಸ್ಟ್ರಕ್ಷನ್ ಮುಗಿಸಿ ಹ್ಯಾಂಡ್ ಓವರ್ ಮಾಡಿ ಓಪನಿಂಗು ಮಾಡಿಸ್ಬಿಟ್ರು. ಸೊ ಇದರಲ್ಲಿ ನಿಮಗೆ ಏನು ಅರ್ಥ ಮಾಡ್ಕೋಬೇಕು ಅಂದರೆ, planning and preparation is very very important. ಸುಮ್ಮನೆ ಅಡ್ಕಸ್ವಾಗಿ ನೀವು ಮಾಡಿದ್ರೆ ಏನೂ ಆಗೋದಿಲ್ಲ. You should always have a plan and you should always prepare well. Preparation ಅಂದರೆ ನಾವೇನು ಅನ್ಕೊಂತೀವಿ, ಬರೇ ಒಂದು ಎಕ್ಸಾಮ್ ಅಲ್ಲಿ ಹೋಗ್ಬಿಟ್ಟು ಏನು ಕ್ವಶನ್ಗಳೈತೋ ಅದಕ್ಕೆ ಆನ್ಸರ್ ಬರೆದು ಬರೋದು ಅಂತ ಅನ್ಕೊಂತೀವಿ. No, that is the last of your problems. First ನೀವು ಅರ್ಥ ಮಾಡ್ಕೋಬೇಕಾಗಿರೋದು, what does the exam demand from me, ನನ್ನಿಂದ ಏನು ಅದು ಬಯಸುತ್ತೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಅದಕ್ಕೆ ನಾವು ಓದ್ಕೋಬೇಕು. ಅದು ಪ್ರಾಕ್ಟೀಸ್ ಆಗಿ ನಾವು ಬೇರೆ ಇದನ್ನೆಲ್ಲ ಮಾಡೋದು. ಬಟ್ ಆ ಪ್ರಿಪ್ರೇಷನ್ ಅನ್ನೇ ನಾವು ಸರಿಯಾಗಿ ಮಾಡಲಿಲ್ಲ ಅಂದ್ರೆ then we are failing in the beginning only. ಯಾಕೆ ಇವಾಗ ಒಂದು UPSC ಎಕ್ಸಾಮ್ಗೆ ಮುಂದಿನ ವರ್ಷ ಎಕ್ಸಾಮ್ ಬರೆಯೋಕ್ಕೆ ನಾವು ಒಂದು ವರ್ಷದಿಂದನೇ ಯಾಕೆ ಪ್ರಿಪ್ರೇಷನ್ ಶುರು ಮಾಡೋದು? ಯಾಕಂದ್ರೆ ಅದರದ್ದು ತೀಕ್ಷ್ಣತೆ ಅಷ್ಟಿದೆ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಅಷ್ಟು ಪ್ರಿಪ್ರೇಷನ್ ಬೇಕು ನಿಮಗೆ. ಒಂದು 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 ಆ ಎಕ್ಸಾಮ್ ಬಂದ್ಬಿಟ್ಟು 2 ಅವರ್ಸ್ ಇರೋದು ಅದು. ನಮ್ದು prelims exam is just 2 hours. ಆ 2 ತಾಸು ಬರೆಯೋದಕ್ಕೆ ನಾವು ವರ್ಷಾನ್ಗಟ್ಲೆ ಓದ್ತೀವಿ. ಆ ವರ್ಷಾನ್ಗಟ್ಲೆ ನಮ್ಮ ಪ್ಲಾನಿಂಗ್ ಹೆಂಗಿರುತ್ತೆ ಅದು ವೆರಿ ವೆರಿ ಇಂಪಾರ್ಟೆಂಟ್. ಆಯಿತು, ಈ ಪ್ಲಾನಿಂಗ್ ನಿಮ್ಗೆ ಗೊತ್ತಾಯ್ತು, ನಿಮ್ಗೆ ಓಕೆ ನಾನು ಪ್ಲಾನಿಂಗ್ ಮಾಡ್ತೀನಿ, ಆ ಮೈಂಡ್ ಸೆಟ್ನ ನೀವು ಡೆವಲಪ್ ಮಾಡ್ಕೊಂಡಿದ್ರ. Number 1 planning. Number 2, ಈ ಪ್ಲಾನಿಂಗ್ ಮಾಡ್ಕೊಳ್ಬೇಕಾದ್ರೆ the most important aspect is time management. ನೀವು ಸುಮ್ಮನೆ ಬುಕ್ ಮುಂದೆ 14 ತಾಸು ಕುತ್ಕೊಂಡ್ರು ಪಾಸ್ ಆಗೋದಿಲ್ಲ. ನೀವು ಅರ್ಥ ಮಾಡ್ಕೋಬೇಕಾಗಿರೋದು, any competitive exam is a test match, it is not a T20 match. ನೀವು ಅದನ್ನ ಅಷ್ಟು ಅಧ್ಯಯನ ಮಾಡಬೇಕು, ನಿಮ್ಮ ಬೇಸಿಕ್ಸ್ ಕರೆಕ್ಟ್ ಆಗಿರ್ಬೇಕು. ಯಾಕೆ ನಾವು ಟೆಸ್ಟ್ ಮ್ಯಾಚ್ಗೆ ಅಷ್ಟು ಪ್ರಾಮುಖ್ಯತೆ ಕೊಡೋದು? ಯಾಕೆ ಅಂದ್ರೆ test match it tests your complete technical ability, your mental ability and your personality. ಈ ಮೂರ ಟೆಸ್ಟ್ ಮ್ಯಾಚು ನಿಮಗೆ ಆ 5 ದಿನ ನೀನು ಕಂಟಿನ್ಯೂಸ್ ಆಗಿ ಆಡಬೇಕು ಅಂದರೆ ನಿನ್ನ ಕಾನ್ಸಂಟ್ರೇಷನ್ ಲೆವೆಲ್ ಎಷ್ಟಿರಬೇಕು. ನೀನು ಒಂದು ಬಾಲ್ ನೀನು ತಪ್ಪು ಹೊಡೆದು ಬಿಟ್ರೆ ಔಟು ನೀನು, ಆಮೇಲೆ ಹೋದೆ ನೀನು, ಇನ್ನಿಂಗ್ ಫುಲ್ ಹೋಯ್ತು ನೀನು. T20 ಥರ ಅಲ್ಲ. T20 ಅಂದರೆ ಒಬ್ಬ ಹೊಡೆದ್ರಿಲ್ಲ ಅಂದ್ರೆ ಇನ್ನೊಬ್ಬ ಬಂದು ಹೊಡಿತಾನೆ ಅವನು, 3 ತಾಸಲ್ಲಿ ಎಲ್ಲ ಮುಗ್ದೋಗುತ್ತೆ. So UPSC preparation or any competitive exam preparation is a test match. It tests your character, it tests your basics, it tests your competence. ಮೂರು ಟೆಸ್ಟ್ ಮಾಡುತ್ತೆ. ಅದಕ್ಕೇನೆ ಟೈಮ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್. ನೀವು ಒಂದು ದಿನದಲ್ಲಿ ಯಾವ ರೀತಿ ನಿಮ್ಮ ದಿನವನ್ನ ಡಿವೈಡ್ ಮಾಡ್ಕೊಂತೀರಾ, ಕೆಲವರು ಇರ್ತಾರೆ ಬೆಳಗ್ಗೆ ಬೇಗ ಎದ್ದು ಚೆನ್ನಾಗಿ ಓದ್ತಾರೆ, ಕೆಲವರಿಗೆ ಬೆಳಗ್ಗೆ ಎದೊಳಕ್ಕಾಗೋದಿಲ್ಲ, ಅವ್ರು ರಾತ್ರಿ ಹೊತ್ತು ಓದ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡಲ್ಲೇ ಎಲ್ಲರಿಗೂ ಬೆಳಗ್ಗೆನೆ ಎದ್ದು ಓದು ಅಂದ್ರೆ ಆಯ್ತದ? ಅವ್ನು ಮಕ್ಕಂತಾನೆ, ಅವ್ನು ಬೆಳಗ್ಗೆ ಎದ್ರೂ ಅವ್ನು ಎದ್ಬಿಟ್ಟು ಹಂಗೆ ತೂಗುಡ್ಸ್ಕೊಂಡು ಕೂತ್ಕೊಂತಾನೆ. ಸೊ you please understand, ನಿಮ್ಮ ಏನು your ability ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಡೇನ ಡಿವೈಡ್ ಮಾಡ್ಕೊಳ್ಳಿ. You divide your day. And ಒಂದಿನ ನೀವು 14 ತಾಸು ಓದ್ಬಿಟ್ರೆ ಏನು ಸಾಧನೆ ಆಗೋದಿಲ್ಲ. ನೀವು ಒಂದು ವರ್ಷ 8ರಿಂದ 10 ತಾಸು ಓದಿದ್ರೆ ಖಂಡಿತವಾಗ್ಲೂ ಸಾಧನೆ ಆಗುತ್ತೆ. ನೀವು ಒಂದು ವರ್ಷ 14 ತಾಸು ಓದೋ ಅವಶ್ಯಕತೆ ಇಲ್ಲ, ಆದರೆ ಒಂದು ವರ್ಷ ನೀವು 8ರಿಂದ 10 ತಾಸು ಓದಲೇಬೇಕು, ಅವಾಗಷ್ಟೇ ಆಗುತ್ತೆ. ಅದು ಸುಮ್ಮನೆ ನಿಮ್ಮ ಮುಂದೆ ಈ ಪುಸ್ತಕ ಇತ್ತು, ನೀವು ನಿಮ್ಮ ಒಂದು ಮೊಬೈಲಲ್ಲಿದ್ರೋ ಅಥವಾ ಬೇರೆಯವ್ರದ್ದೇನೋ ಒಂದು ಧ್ಯಾನದಲ್ಲಿದ್ರೋ ಅದು ಆಗೋದಿಲ್ಲ. 100% ಕಾನ್ಸಂಟ್ರೇಷನ್ ಇರಬೇಕು. ಮಧ್ಯದಲ್ಲಿ ಬ್ರೇಕ್ಸ್ ತಗೊಳ್ಳಿ. ಬ್ರೇಕ್ಸ್ ತಗೊಂಡು ನೀವು ಆ ಕಡೆ ಈ ಕಡೆ ಹೋಗ್ಬಿಟ್ಟು ಬಂದರೆ ನಿಮ್ಮ ಮೈಂಡು ರಿಫ್ರೆಶ್ ಆಗುತ್ತೆ. ಸೊ ಟೈಮ್ ಮ್ಯಾನೇಜ್ಮೆಂಟ್, ಪ್ರಿಲಿಮ್ಸ್ಗಿನ ಮುಂಚೆ ಹೆಂಗೆ ಓದಬೇಕು, ಮೇನ್ಸ್ಗಿನ ಮುಂಚೆ ಹೆಂಗೆ ಓದಬೇಕು, ಎಕ್ಸಾಮ್ಗಿನ ಒಂದು ವಾರದ ಮುಂಚೆ ಹೆಂಗೆ. Nobody becomes a super star overnight. ಹಿಂದಿನ ರಾತ್ರಿ ಓದೋನು ಯಾವತ್ತೂ ಸೂಪರ್ ಸ್ಟಾರ್ ಆಗೋದಿಲ್ಲ, ನಿಮ್ಮ ತಲೆಯಲ್ಲಿ ಯಾವಾಗಲೂ ಇರಲಿ ಅದು. ಹಿಂದಿನ ರಾತ್ರಿ ಓದೋನು ಪಾಸ್ ಆಗ್ತಾನೆ, ಸೂಪರ್ ಸ್ಟಾರ್ ಆಗೋದಿಲ್ಲ. ಸೂಪರ್ ಸ್ಟಾರ್ ಆಗಬೇಕು ಅಂದರೆ ಪ್ರತಿದಿನ ಓದಬೇಕು. ಎವ್ರಿ ಡೇ ನೀವು ಓದಿದ್ರೆ ಅವಾಗ ನಿಮಗೆ ಸೂಪರ್ ಸ್ಟಾರ್ ಆಗೋಕೆ ನೀವು ಒಂದಿನ ಸೂಪರ್ ಸ್ಟಾರ್ ಆಗ್ತೀರಾ. ಸೊ ಅದನ್ನ ನೀವು ನಿಮ್ಮ ಮನಸ್ಸಲ್ಲಿ ಕರೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಳಿ. ಅದಕ್ಕೆ time management is very very important, how you divide your day. So please plan accordingly. So first ನಿಮ್ಮದು ಪ್ರಿಪ್ರೇಷನ್ ಆಯಿತು, ಸೆಕೆಂಡು ನಿಮ್ಮದು ಟೈಮ್ ಮ್ಯಾನೇಜ್ಮೆಂಟ್ ಆಯಿತು. ಮೂರನೇ ವಿಚಾರ ಬಂದ್ಬಿಟ್ಟು ನ್ಯೂಸ್ ಪೇಪರ್. ನಮ್ಮ DC ಸಾಹೇಬರು ಕೂಡ ಹೇಳಿದ್ರು. I tell you, newspaper is a gamut of knowledge which is unprecedented in any form of books. ನಿಮ್ಮಲ್ಲಿ ಬೇರೆ ಯಾವ ಬುಕ್ಕಲ್ಲೂ ಅಷ್ಟು ನಾಲೆಡ್ಜು ಒಂದೇ ಸತಿ ನಿಮಗೆ ಸಿಗೋದಿಲ್ಲ. ನಿಮಗೆ ಒಂದು ನ್ಯೂಸ್ ಪೇಪರಲ್ಲಿ ನಿಮಗೆ ಸ್ಟೇಟ್ ಬಗ್ಗೆ, ನೇಷನ್ ಬಗ್ಗೆ, ಅದರ್ ಕಂಟ್ರೀಸ್ ಬಗ್ಗೆ, ಎಕನಾಮಿ ಬಗ್ಗೆ, ಜಿಯೋಗ್ರಫಿ ಬಗ್ಗೆ, ಹಿಸ್ಟ್ರಿ ಬಗ್ಗೆ, ಪಾಲಿಟಿ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ, ಎನ್ವೈರ್ನ್ಮೆಂಟ್ ಬಗ್ಗೆ ಎಲ್ಲದೂ ನಿಮಗೆ ಕೇವಲ ನಿಮ್ಮ 16 ಪೇಜಲ್ಲಿ ಸಿಗುತ್ತೆ. In 16 pages a world of information is available, and you just have to pay 8 rupees or 10 rupees, not more than that. ನೀವು ಯೋಚನೆ ಮಾಡ್ರಿ, 10 ರೂಪಾಯಿ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ ನಾವು. ಆ 10 ರೂಪಾಯಿ ನಾವು ಒಂದು ನ್ಯೂಸ್ ಪೇಪರ್ನ ಖರೀದಿ ಮಾಡಿದ್ರೆ ಎಷ್ಟು ನಾವು ನಾಲೆಡ್ಜ್ನ ನಮ್ಮಲ್ಲಿ ತುಂಬ್ಕೊಂತೀವಿ. ಸೊ ದಯವಿಟ್ಟು ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಓದಬೇಕಿದ್ರು ಕಂಪಲ್ಸರಿ ನೀವು ನ್ಯೂಸ್ ಪೇಪರನ್ನು ಓದಲೇಬೇಕು. Any newspaper, you can take whichever newspaper you want, but always read a newspaper.
ಯಾಕಂದ್ರೆ ನಿಮಗೆ ಒಂದು ಇಶ್ಯೂ ಬಗ್ಗೆ ಇವಾಗ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಇಂಡಿಯಾ ಮೇಲೆ Trump has put in 25% supplementary tariffs, which has again increased by another 25%, so 50% tariffs ನ ಹಾಕಿದ್ದಾರೆ. ಇದು ನಮ್ಮ ನ್ಯೂಸ್ ಪೇಪರ್ ಅಲ್ಲಿ ಆಲ್ಮೋಸ್ಟ್ 5 ಡೇಸ್ ಇಂದ ಕವರ್ ಮಾಡ್ತಾ ಇದ್ದಾರೆ. ಅಂಡ್ ಅದರ ಬಗ್ಗೆ ಹಿಸ್ಟ್ರಿ ಬಗ್ಗೆ ಹೇಳಿದ್ದಾರೆ, ಯಾಕೆ ಈ ಟ್ಯಾರಿಫ್ಸ್ ಅನ್ನ ಹಾಕಿದ್ದಾರೆ, ಇದರಿಂದ ಅವರು ಜಿಯೋ ಪಾಲಿಟಿಕ್ಸ್ಗೆ ಏನು ಇನ್ಫ್ಲೂಯೆನ್ಸ್ ಆಗುತ್ತೆ ಅದ್ರ ಬಗ್ಗೆನೂ ಮೆನ್ಷನ್ ಮಾಡಿದ್ದಾರೆ ಒಂದು ಆರ್ಟಿಕಲ್ ಅಲ್ಲಿ. ಅಂಡ್ ಇದರಿಂದ ನಮ್ಮ ಫಾರ್ಮರ್ಸ್ಗೆ ಏನ್ ತೊಂದರೆ ಆಗುತ್ತೆ ಅಥವಾ ನಮ್ಮ ಯಾರು ಮ್ಯಾನುಫ್ಯಾಕ್ಚರರ್ಸ್ಗೆ ಏನ್ ತೊಂದರೆ ಆಗುತ್ತೆ ಎಲ್ಲವೂ ಕೇವಲ ನಮ್ಮ ನ್ಯೂಸ್ ಪೇಪರ್ ಅಲ್ಲಿ ಡೀಟೇಲ್ ಆಗಿ 5 ದಿನದಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನೀವು ಇದ್ರ ಬಗ್ಗೆ ಒಂದು ಪುಸ್ತಕ ಓದ್ತೀರಾ ಅಂದ್ರೆ ಆಗೋದಿಲ್ಲ ನಿಮಗೆ. It is humanly not possible. So that is why you need to make a habit of reading the newspaper, especially the editorial column. ಆ ಏನು ಎಡಿಟೋರಿಯಲ್ ಕಾಲಮ್ ಸೆಂಟರ್ ಪೇಜ್ ಬರುತ್ತೆ ನೋಡಿ ನಿಮಗೆ, ಅದು ಆ cover page, op-ed, opinions and editorial, very very important. ಅದನ್ನ ನೀವು ಓದಿದ್ರೆ, ಯಾಕಂದ್ರೆ ಅಲ್ಲಿ ಬರೆಯೋರೆಲ್ಲರೂ very knowledgeable people. They will be professors, they will be ex diplomats, they will be ex police bosses, they will be senior retired IAS officers, serving IAS officers or parliamentarians. ಇವರೆಲ್ಲ ಬರೀತಾ ಇರ್ತಾರೆ ಅಲ್ಲಿ. ಸೊ ಅವ್ರ ನಾಲೆಡ್ಜ್ ನಮಗೆ ಕಂಪ್ಲೀಟ್ ಆಗಿ ಸಿಗುತ್ತೆ. ಸೊ ದಯವಿಟ್ಟು ನೀವೆಲ್ಲರೂ ಕೂಡ ನ್ಯೂಸ್ ಪೇಪರನ್ನ ಕರೆಕ್ಟಾಗಿ ಓದೋ ವ್ಯವಸ್ಥೆಯನ್ನು ಮಾಡಿ. ಓದ್ಬಿಟ್ಟು ನಮ್ಮ ಸಾಹೇಬ್ರು ಹೇಳ್ದಂಗೆ ಒಂದು 4 ಪಾಯಿಂಟು ನೀವು ಒಂದ್ ಕಡೆ ಬರ್ದಿಟ್ಕೊಂಡ್ರೆ ನೆಕ್ಸ್ಟು ಸಪೋಸ್ ಈ ಏನು ಟ್ರೇಡ್ ವಾರ್ ಬಗ್ಗೆ ಇವಾಗ ಬರ್ತಾ ಇದೆ, ಇವಾಗ ಅಲ್ದಲೆ 6 ತಿಂಗಳಾದ್ಮೇಲೆ ಮತ್ತೆ ಬರ್ಬೋದು ಅದು. ಸೊ ಅದನ್ನ ಇದಕ್ಕೆ ಕನೆಕ್ಟ್ ಮಾಡ್ಬೇಕಲ್ಲ ನೀವು, ಒಂದ್ ಕಡೆ ಬರ್ದಿಟ್ಕೊಂಡ್ರೆ ನೀವು ವಾಪಸ್ ತೆಗೆದು ಆಯ್ತು ಇದು ಹಿಂದೆ ಇದು ಓದಿದ್ದೆ ನಾನು ಅಂತ ನಿಮಗೆ ತಲೆಯಲ್ಲಿ ಇರುತ್ತೆ. So kindly make a habit of reading the newspaper and making small notes. ಅಲ್ಲೇ ನೀವು ಕತೆ ಬರೆಯೋಂಗಿಲ್ಲ, ನೀವು ಒಂದ್ ನಾಲ್ಕು ಪದ ಇರ್ಬೇಕಷ್ಟೇ ಅಲ್ಲಿ. ಆ 4 ಪದ ನೀವು ಓದಿದ ತಕ್ಷಣ ನಿಮ್ಗೆಲ್ಲಾನು ಜ್ಞಾಪಕ ಬರ್ಬೇಕು ವಾಪಸ್. ಸೊ ಆ ಥರ you need to train. Preparation is this, time management is this. So ಒಂದು ನ್ಯೂಸ್ ಪೇಪರ್ ಓದೋದಕ್ಕೆ ನಿಮಗೆ 2 ತಾಸು ಬೇಕಾಗುತ್ತೆ. ಕರೆಕ್ಟಾಗಿ ನೀವು ನ್ಯೂಸ್ ಪೇಪರ್ ಓದ್ತೀರಾ ಅಂದರೆ 2 ತಾಸು ಬೇಕಾಗುತ್ತೆ. ಸೊ ಅದನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡೋ ವ್ಯವಸ್ಥೆಯನ್ನು ಮಾಡಿ. This is the third point. Fourth point ನಾನು ಎಲ್ಲರಿಗೂ ಹೇಳೋದು ಹಳೆ ಕ್ವೆಶ್ಚನ್ ಪೇಪರ್ಸ್. ಹಳೆ question papers is the best way to analyse yourself. ನೀವು ಯಾವ್ದಾದ್ರು ಎಕ್ಸಾಮ್ ತಗೊಳ್ಳಿ, ನಿಮ್ಮ ಡಿಗ್ರಿ ಎಕ್ಸಾಮ್ ಆದ್ರು ತಗೊಳ್ಳಿ, ಕಾಂಪಿಟೇಟಿವ್ ಎಕ್ಸಾಮ್ ಆದ್ರು ತಗೊಳ್ಳಿ, ಹಳೆ ಕ್ವೆಶ್ಚನ್ ಪೇಪರ್ನ ನೀವು ಲಾಸ್ಟ್ 10 ವರ್ಷದ್ದು ಸಾಲ್ವ್ ಮಾಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಏನು ಮಾಡಬೇಕು, ಯಾವ್ದು ಓದಬೇಕು, ಯಾವ ಥರ ಓದಬೇಕು, ಇದೆಲ್ಲವನ್ನು ನೀವು ಪ್ಲ್ಯಾನ್ ಮಾಡ್ಕೋಬೋದು. ಆಮೇಲೆ ನೀವು ಹಳೆ ಕ್ವೆಶ್ಚನ್ ಪೇಪರ್ಸ್ನ ನೋಡಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ನಾನು ಫೀಲ್ಡಿಗೆ ಇಳಿತೀನಿ ಅಂದರೆ ಆಗೋದಿಲ್ಲ. You are bound to fail.
So please make a habit of reading old question papers. Old question ಪೇಪರ್ಸ್ನ ನೀವು ಕುತ್ಕೊಂಡು ಸಾಲ್ವ್ ಮಾಡಿ, ಟೈಮ್ ಲಿಮಿಟ್ ಇಟ್ಕೊಂಡು ಕುತ್ಕೊಂಡು ಸಾಲ್ವ್ ಮಾಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ. ನಾವೆಲ್ಲ ಟೈಮರ್ ಹಿಡ್ಕೊಂಡು ಮಾಡ್ತಾ ಇದ್ವಿ. ನಾವು ಮೇನ್ಸ್ಗೆ ಪ್ರಿಪೇರ್ ಆಗ್ಬೇಕಾದ್ರೆ ನಮಗೆ ಒಂದು ಆನ್ಸರ್ ಬರೆಯೋದಕ್ಕೆ 7.5 ನಿಮಿಷ ಇರ್ತಾ ಇತ್ತು. ನಾನು ಫಸ್ಟ್ ನನ್ನ ಆನ್ಸರ್ ಬರೆದಾಗ 25 ನಿಮಿಷ. ಆ ಒಂದು ಕ್ವೆಶನ್ಗೆ ಉತ್ತರ ಬರೆಯೋಕ್ಕೆ 25 ನಿಮಿಷ ಬೇಕಾಯ್ತು ನನಗೆ ಫಸ್ಟ್ ನಾನು ಬರೆದಾಗ. ಅವಾಗ ಗೊತ್ತಾಯ್ತು, ನಾನೇನೋ ನೋಡಿ, ನಾನೇನಾದ್ರು ಅದನ್ನ ಪ್ರಾಕ್ಟೀಸ್ ಮಾಡ್ದಲೇ ಫೈನಲ್ ಎಕ್ಸಾಮ್ಗೆ ಹೋಗಿದ್ರೆ I couldn't have attempted all the questions. ಅದನ್ನ ನಾವು ಕುತ್ಕೊಂಡು ದಿನ ಬರ್ದು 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 ಕೊನೆಗೆ ನಾನು ಎಕ್ಸಾಮ್ಗೆ ಹೋಗೋ ದಿನ, ಅದ್ರ ಹಿಂದಿನ week I was able to clock 7.5, 8 minutes. That took me one year, by the way. It didn't happen overnight. It took me one year. Because ನೀನು ಕತೆ ಬರೆಯಂಗಿಲ್ಲ ಅಲ್ಲಿ, ಉತ್ತರ ಬರಿಬೇಕು ನೀನು. ನೀನು ಬೇರೆ ಕತೆ ಹಾಡುಗಳೆಲ್ಲ ಬರೆದ್ರೆ ಮನೆ ಕಳಿಸ್ತಾರೆ ಅವ್ರು. So it's very important to write to the point. ಆಮೇಲೆ ಆ ಪ್ರಶ್ನೆ ಓದಕ್ಕೇನೆ ನಮಗೆ ಕೆಲವು ಸರ್ತಿ ಒಂದು ನಿಮಿಷ ಬೇಕಾಗುತ್ತೆ. One entire minute to read the question. One question is five lines, ಐದು ಲೈನ್ ಇರುತ್ತೆ. ಆ ಒಂದು ಕ್ವೆಶನ್ ಅಲ್ಲಿ ಮೂರು ಭಾಗ ಇರುತ್ತೆ. ಅದನ್ನ ಓದೋದಕ್ಕೆ ನಮಗೆ ಒಂದು ನಿಮಿಷ ಬೇಕಾಗುತ್ತೆ. ಸೊ ಅದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಇದೆಲ್ಲ ನಿಮಗೆ ಯಾವಾಗ ಗೊತ್ತಾಗುತ್ತೆ? ಹಳೆ ಕ್ವೆಶನ್ ಪೇಪರ್ಗಳು ನೋಡಿದಾಗ ಗೊತ್ತಾಗುತ್ತೆ. ನಾನು ಪೋಷಕರಿಗೂ ಅದನ್ನೇ ಹೇಳೋದು, ಮಕ್ಕಳಿಗೆ ನೀವೇನೇ ಕೊಡಿಸ್ಬೇಕಂದ್ರೂ ದಯವಿಟ್ಟು ಪುಸ್ತಕಗಳನ್ನ ಕೊಡಿಸಿ. ನೀವು ಪುಸ್ತಕಗಳು ಕೊಟ್ಟರೆ ಖಂಡಿತವಾಗ್ಲೂ ಓದೇ ಓದ್ತಾರೆ ಅವರು. ನೀವು ಬೇರೆ ಏನೋ ಕೊಡಿಸಿದ್ರೆ I don't know how effective it will be. So please buy them books. ನಾನು ಪೋಷಕರಿಗೆ ಎಲ್ಲಿ ಹೋದ್ರೂ ಅದನ್ನೇ ಹೇಳೋದು, ದಯವಿಟ್ಟು ಪುಸ್ತಕಗಳನ್ನು ಕೊಡಿಸಿ, ಅದರಿಂದ ಅವ್ರ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ನಾನು ಏನಕ್ಕೆ ನಾಲೆಡ್ಜ್ ಬಗ್ಗೆ ಹೇಳ್ತೀನಿ ಅಂದರೆ, I take this example everywhere because it is very relevant to me. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಚಿತ್ರದುರ್ಗದವನು. ಅದಕ್ಕೋಸ್ಕರನೇ ಚಿತ್ರದುರ್ಗದಲ್ಲಿ ಏನು ಫೇಮಸ್ಸು? ಎಕ್ಸಾಕ್ಟ್ಲಿ, ಕೋಟೆ. ಹಿಂದಿನ ಕಾಲದಲ್ಲಿ ನಮ್ಮ ಸಾಹೇಬರು ಹೇಳ್ದಂಗೆ ಎಲ್ಲ ಕೋಟೆ ಕಟ್ಟೋರು, ಆಸ್ಥಾನ ಕಟ್ಟೋರು. ಅದು ಕಟ್ಕೊಂಡು ಬೇರೆ ಯಾರು ನಮ್ಮಲ್ಲಿ ಅಟ್ಯಾಕ್ ಮಾಡಬಾರ್ದು ಅಂತ ಕೋಟೆ ಕಟ್ಕೊಂತಿದ್ರು. ಕರೆಕ್ಟಾ? ಕರೆಕ್ಟೋ ಇಲ್ವೋ? ಇವಾಗ ನಾನು ರಾಜ, ನನ್ನ ರಾಜ್ಯವನ್ನ ನಾನು ನನ್ನ ಸುಪರ್ದಿಯಲ್ಲಿ ಇಟ್ಕೋಬೇಕು, ಅದನ್ನ ಸೇಫಾಗಿ ಇಟ್ಕೋಬೇಕು ಅಂದ್ರೆ ನಾನು ಕೋಟೆ ಕಟ್ಕೊಂತ ಇದ್ದೆ. ಇವತ್ತು ನಾನು ರಾಜ, ಆದ್ರೆ ನಾನು ಕೋಟೆ ಕಟ್ಟೋಕೆ ಆಯ್ತದ ಇವಾಗ? ಇಲ್ಲ ಅಲ್ಲ. ಆದ್ರೆ ಬೇರೆ ತರ ಕೋಟೆ ಕಟ್ಕೋಬೋದು ನಾವು. ವಿದ್ಯೆಯ ಕೋಟೆಯನ್ನ ಕಟ್ಕೋಬೋದು. Knowledge, a fort of knowledge can be built by all of us. ಅದಕ್ಕೆ ಏನು ಕಾಸು ಬೇಕಾಗೋದಿಲ್ಲ ನಿಮ್ಗೆ, ಆಸಕ್ತಿ ಬೇಕು ಅಷ್ಟು. You build a fort of knowledge. ವಿದ್ಯೆಯ ಕೋಟೆಯನ್ನ ಕಟ್ಕೊಂಡ್ರೆ, ಜ್ಞಾನದ ಕೋಟೆಯನ್ನ ಕಟ್ಕೊಂಡ್ರೆ ಯಾರು ಬಂದು ನಿಮ್ಮನ್ನ ಏನು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತಾ ಇರ್ತೀನಿ, ವಾಚ್ ಕಿತ್ಕೋಬೋದು ನಂದು, ಫೋನ್ ಕಿತ್ಕೋಬೋದು, ನನ್ನ ಯೂನಿಫಾರ್ಮ್ ಕಿತ್ಕೋಬೋದು, ಆದರೆ ನನ್ನಲ್ಲಿರೋ ನಾಲೆಡ್ಜ್ ಯಾರು ಬಂದರೂ ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ಅದು ನಂದು, ನಾನು ಸಂಪಾದನೆ ಮಾಡಿರೋದು. ಯಾವನ್ ಬಂದರೂ ಅದನ್ನ ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ.
ಆ ಕೋಟೆಯನ್ನ ಕಟ್ಕೊಳ್ಳಿ ನೀವು. ನೀವೆಲ್ಲರೂ ಕೂಡ ವಿದ್ಯೆಯ ಕೋಟೆಯನ್ನ ಕಟ್ಕೋಬೇಕು. ನೀವು ವಿದ್ಯೆಯ ಕೋಟೆಯನ್ನ ಕಟ್ಕೊಂಡ್ರೆ ಯಾರು ಭೇದಿಸೋದಕ್ಕಾಗೋದಿಲ್ಲ. ಒಬ್ಬ ಒಂಥರ ಅದು ನಿಂತ್ಕೊಳ್ಳುತ್ತೆ ನಿಮ್ಗೆ, ಯಾರನ್ನು ಬಿಡೋದಿಲ್ಲ ಒಳಗೆ, ಅಲ್ಲಲ್ಲೇ ಒಡೆದು ಬಿಸಾಕುತ್ತೆ. And finally, I have told you about preparation, I have told you about time management, I have told you about newspaper, I have told you about old question papers. Finally, in the end,